ಎಲ್ಲ ಬಂದು ಕುತ್ಕೊಂಡು ನೋಡಿ, ಅವಾಗ ಗೊತ್ತಾಗುತ್ತೆ. ಯಾವ್ದು ರಿವೀಲ್ ಮಾಡಕ್ ಆಗಲ್ಲ. ಎಲ್ಲ ಬಂದು ನೋಡಿ, ಮೂವಿ ಚೆನ್ನಾಗಿದೆ.
ರೌಡಿಸಮ್ ಸಿನಿಮಾ ನಿಮಗೆ ಇಷ್ಟ ಆಯ್ತಾ?
ಏನ್ ಸರ್?
ಅಂದ್ರೆ ರೌಡಿಸಮ್ ಸಿನಿಮಾ ಅಂತ ಹೇಳ್ತಿದ್ದಾರೆ.
ಹೌದು, ರೌಡಿಸಮ್ ಸಿನಿಮಾನೇ. ಬೇಕಾಗಿರೋದಿದೆ, ಬೇಡದೇ ಇರೋದು ಇದೆ. ನೋಡಿದ್ರೆ ಎಲ್ಲರಿಗೂ ಐಡಿಯಾ ಬರುತ್ತೆ.
ಫ್ಯಾಮಿಲಿ ಕೂತೆಲ್ಲ ಸಿನಿಮಾ ನೋಡ್ಬೋದಾ?
ನೋಡ್ಬೋದು ಸರ್. ಪ್ರೋತ್ಸಾಹ ಮಾಡಿ, ಹೊಸ ಯಾರು ಪ್ರೋತ್ಸಾಹ ಮಾಡಿ.
Thank you.
Thank you, thank you.
ಹೇಗಿದೆ ಸಿನಿಮಾ?
ನಮ್ಮ ಹುಡುಗನ ಆಕ್ಟ್ ಮಾಡಿದ್ದಾನೆ, ಚೆನ್ನಾಗಿ ಮಾಡಿದ್ದಾನೆ. ಸ್ಟೋರಿ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಇನ್ನ ಮುಂದೆ ಹೊಸ ಹೊಸ ಮೂವಿ ಬರ್ಲಿ ಇವ್ರ ಕಡೆಯಿಂದ.
ಏನ್ ಇಷ್ಟ ಆಯ್ತು ನಿಮ್ಗೆ ಸ್ಕ್ರೀನ್ ಅಲ್ಲಿ ನಿಮ್ ಫ್ರೆಂಡ್?
ಆಕ್ಚುಲಿ ಟ್ವಿಸ್ಟ್ಗಳೆಲ್ಲ ಇಟ್ಟಿದ್ದಾರಲ್ಲ, ತುಂಬಾ ಚೆನ್ನಾಗಿದೆ. ಮತ್ತೆ ಇವ್ರದ್ದು ಆಕ್ಟಿಂಗ್ ಮಾಸ್ಟರ್ ಕಿಶನ್ ಆಕ್ಚುಲಿ ಚಿಕ್ಕ ಏಜಲ್ಲೇ ಮಾಡಿರೋದು. 3 years back actually shoot ಆಗಿರೋದು ಮೂವಿ. ಎಷ್ಟೋ ಹರ್ಡಲ್ಸ್ ಆದ್ಮೇಲೆ ಮೂವಿನ ರಿಲೀಸ್ ಸ್ಟೇಜಿಗೆ ತಗೊಂಡ್ಬಂದು ರಿಲೀಸ್ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು. ಹೇಳ್ದ ಒಂದ್ ಮಾತು, ನಮ್ಮ ಹುಡುಗ ಮಾಡಿದಾರ ಅಂತ ನೋಡಕ್ ಬಂದಿದ್ವಿ. ಸರ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್ ಎಲ್ಲ. ಹೊಸ ಹೊಸ ಕಥೆಗಳು ನೋಡ್ಬೇಕು.
ಹೇಗಿದೆ ಬ್ರೋ?
ಹೊಸ ಪ್ರತಿಭೆ ಆಯ್ತಾ? ನೀವ್ ಯಾವ ತರ ತಗೊಂತೀರಾ, ಯಾವ ತರ ಬಿಡ್ತೀರಾ ಅಂತ ನಿಮಗ್ ಗೊತ್ತಿದೆ. ಬಟ್ ಇವತ್ತು ರಿಯಲ್ ಮಾಫಿಯಾ ಏನಿದೆ ಅದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ ವಿಜಯ್ ಸೂರ್ಯ ಅವರು. ದಯವಿಟ್ಟು ಈ ಫಿಲಮ್ ನ ನೀವು ಆದಷ್ಟು ನೀವು ಎಷ್ಟು ಚೆನ್ನಾಗಿ ಪ್ರಮೋಟ್ ಮಾಡ್ತೀರಾ, ಆ ಫಿಲಮ್ ಅಷ್ಟು ಚೆನ್ನಾಗಿರುತ್ತೆ. ಯಾಕಂದ್ರೆ ಒಳ್ಳೆ ಕಂಟೆಂಟ್ ಇದೆ, ಬಂದ್ ಜನ ನೋಡ್ಬೋದು. ಓಕೆನಾ? ಹ್ಯಾಪಿ ನಕ್ಷತ್ರ.
ಹೀರೋ ಹೆಂಗ್ ಮಾಡಿದ್ದಾರೆ ಸರ್ ಹೀರೋ?
ನನ್ ಹೀರೋ ಏನು ಇಲ್ಲ ಸರ್. ನಾನೊಬ್ಬ ಇದು ಏನೋ ಇದಾಗಿ ಬಂದಿದ್ದೀನಿ, ಫಿಲಮ್ ನೋಡಕ್ಕೆ ಬಂದಿದ್ದೀನಿ. ಬಟ್ ಚೆನ್ನಾಗಿದೆ.
ಅವ್ರು ಹೆಂಗ್ ಮಾಡಿದ್ದಾರೆ ಆಕ್ಟಿಂಗ್?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಡೈರೆಕ್ಷನ್ ಚೆನ್ನಾಗಿದೆ. ಆಲ್ಮೋಸ್ಟ್ ಫಿಲಮ್ ಇವತ್ತೇನ್ ಮಾಫಿಯಾ ನಡೀತಿದೆ, ಇವತ್ತು ಹೆಂಗೆ ಒಬ್ರು ನಂಬುದ್ರೆ ಏನಾಗುತ್ತೆ, ಯಾರನ್ನ ಇವತ್ತು ನಂಬಬೇಕು, ಯಾರನ್ನ ನಂಬಾರ್ದು ಅನ್ನೋದು ಏನಿದೆ, ಅದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅದನ್ನ ನೀವು ಯಾವ ತರ ತೋರಿಸ್ತೀರಾ, ನಿಮ್ಮ ಮೀಡಿಯಾ ಸಪೋರ್ಟ್ ಬೇಕೇ ಬೇಕು ಈ ಫಿಲಮ್ಗೆ. ಆದಷ್ಟು ಚೆನ್ನಾಗಿ ಮಾಡ್ಕೊಡಿ ಸರ್. Thank you.
ಹಾ ಸರ್, ಹೇಳಿ ಸರ್.
ಪರವಾಗಿಲ್ಲ, ಹೇಳಿ ಸರ್.
ರೆಸ್ಪಾನ್ಸ್ ಎಲ್ಲ ಹೇಗಿದೆ?
ಈ ಸಿನಿಮಾದ first half story based, second half ಆ ಸ್ಟೋರಿ ಏನಕ್ಕೆ ಆಯ್ತು ಅಂತ ಹೇಳ್ತಾ ಹೋಗುವಂತ ಒಂದು ಬ್ರಿಲಿಯಂಟ್ ಸ್ಕ್ರೀನ್ ಪ್ಲೇ ಡೈರೆಕ್ಟ್ ಹ್ಯಾಂಡಲ್ ಮಾಡಿದ್ದಾರೆ. ಆ ಸ್ಮಶಾನ ಸಾಂಗು ಮತ್ತೆ ಕೆಲವು ರಂಗಭೂಮಿ ಜನರ ಆರ್ಟಿಸ್ಟ್ಗಳ ಅಭಿನಯ ಮತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ಜನ ಅದು ಬಂದು ನೋಡೋಕೆ ಗೊತ್ತಾಗ್ತದೆ. ಆ ಒಂದು ಅನುಭವ, ಎದೊಳ್ತಾರೆ ಕೂರ್ತಾರೆ, ಎದೊಳ್ತಾರೆ ಕೂರ್ತಾರೆ, ಆ ಒಂದು ಎಕ್ಸ್ಪೀರಿಯನ್ಸ್ ಹೊಸ ಥರ ಅನ್ನಿಸ್ತು. ನಾವು ಅದಕ್ಕೆ ಜನದ ಎಕ್ಸ್ಪೀರಿಯನ್ಸ್ ಎಕ್ಸ್ಪ್ರೆಷನ್ಸ್ ಹೇಗಿರುತ್ತೆ ಅಂತ ನೋಡ್ತಾ ಇದ್ವಿ. ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು. Thank you.
ಇದೆ ಅಂತ ಈ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ಪ್ರತಿಯೊಬ್ರು ಬನ್ನಿ, ಫ್ಯಾಮಿಲಿ ಕೂತು ಸಿನಿಮಾ ನೋಡ್ಬೋದು. ಫ್ಯಾಮಿಲಿ ಕರ್ಕೊಂಡೇ ಬನ್ನಿ.
ಸರ್, ನಿಮ್ಗೆ ಇಷ್ಟ ಆಯ್ತು?
ಸ್ಟೋರಿ ಲೈನ್ ತುಂಬಾ ಚೆನ್ನಾಗಿದೆ ಸರ್. ಪ್ರತಿಯೊಬ್ರು ಹೊಸಬ್ರು ಅಂತ ಆಕ್ಟಿಂಗ್ ಅನ್ಸೋದಿಲ್ಲ. ಸಿನಿಮಾ ಹೋಗೋ ಸ್ಪೀಡ್ ನೋಡಿದ್ರೆ ಇನ್ನೂ ತುಂಬಾ ಸಖತ್ತಾಗಿದೆ ಸಿನಿಮಾ.
ಇಂಡಸ್ಟ್ರಿ ಬರೋರೆಲ್ಲ ಲಾಂಗ್ ಇವೆಲ್ಲ ಹಿಡ್ಕೊಂಡು ಬರ್ತಾರೆ ಅಂತ ಅನ್ನೋರ್ಗೆ ಏನ್ ಹೇಳ್ತೀರಾ?
ಸರ್, ಪ್ರತಿಯೊಬ್ಬ ಯುವಕರು ನೋಡ್ಲೇಬೇಕು. ಇವತ್ತಿನ ಲೋಕಲ್ ರೌಡಿಸಮ್ ಆಗ್ಬೋದು, ಏನೇ ಬೆಂಗಳೂರಲ್ಲಿ ಭಯ ಅಂತಾರೆ, ಅದೇನು ಇರಲ್ಲ. ಯಾಕೆ ಬರ್ತಾರೆ ರೌಡಿಸಮ್ಗೆ ಅಂತ ಈ ಸಿನಿಮಾ ನೋಡಿ ಗೊತ್ತಾಗುತ್ತೆ.